ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಕೂಡ ಬಿಜಾಪುರಕ್ಕೆ ಬಂದಂಥ ವಿಡಿಯೋಗಳಿಗೆ ಭಾಳಷ್ಟು ಸಪೋರ್ಟ್ ಮಾಡತ್ತಾರೆ. ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ ರೀ. ಎಲ್ಲರಿಗೂ welcome back to my channel. ಬಿಜಾಪುರಿಗೆ ಬಂದಂಥ ಬ್ಲಾಗ್ ಆಗಿರುತ್ತೆ ಇದು. ಸೊ ಇವರೇ ನೋಡ್ರಿ ಮಾಮವರು ಕೂತಿದಾರಲ್ಲ. ಸೊ ಅವ್ರ ಕಣ್ಣು ಆಪ್ರೇಷನ್ ಆಗಿತ್ತು, ನಮಗೂ ಕೂಡ ಲಗುಟ್ ಹೋಗೋದಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಬಂದಿದ್ವಿ. ಸೊ ಯಜಮಾನ್ರು ನೋಡ್ರಿ, ಇಬ್ಬರು ಆ್ಯಕ್ಚುಲಿ ಸಂಬಂಧಿಯೊಳಗೆ ಅಣ್ಣ ತಮ್ಮ ಆಗ್ಬೇಕು ನೋಡ್ರಿ.
ಬಸಪ್ಪನ ಗಾಡ್ಯಾಗ ಹೋಗಿರಿ ಮೊನ್ನೆ ಇಲ್ಲ.
ಏಟಾಗತ್ರಿ, ನಾಳೆಗೆ ಹೋದ್ರೆ ಬರ್ತಿತ್ತು ನೋಡ್ರಿ.
ಆ ಕಿಕ್ಕಿ ಕರ್ಕೊಂಡು ಹೋಗಿದ್ಲು ಅಂತಲ್ಲ ಕಾಳ್ಗುಂಡಿ.
ಯಾರ್ರಿ? ಹಾ, ಕರ್ಕೊಂಡೋಗಿ ಬಿದ್ದು ಎಲ್ಲ ಇದ.
ಅದ್ರಾಗ ಹೋಗಿಲ್ಲ ನೀವು? ಅವಾಗ ನಿಮ್ಮ ಮಂದಿ
ಹೋಗಿಲ್ರಿ ನಾವ್ ಎಲ್ಲಮ್ಮನ ಜಾತ್ರೆ ಇದ್ದಾಗ ಅಷ್ಟೇ
ಅಮ್ಮೋ
ಅವ್ವ ಇಡ್ರಿ ಅಂತ ಒಂದಿನ ಬರ್ತೀರಿ.
ಹೋಗ್ತೇವೆ.
ಇರ್ಲಿ ಇಡ್ರಿ.
ವಿಡಿಯೋ ಮಾಡ್ಬೇಕಂತ
ನಿಮ್ಮ ಮಂದಿನ ಕರ್ಕೊಂಡು
ಅಮ್ಮು.
ವಿಡಿಯೋ ಮಾಡ್ಕೊಳತ್ರಿ.
ಇರ್ಲಿ ತಗೋರಿ.
ಈ ಕಡೆ ಮಾಡ್ಕೋ.
ಇರ್ಲಿ ತೋರಿ, ಏನ್ ದೊಡ್ಡ ಕೆಲಸ ಅಲ್ಲ.
ಏ ಕೊಡ್ರಿ, ಏ ಇರ್ಲಿ ಕೊಡ್ರಿ, ದೊಡ್ಡ ಇರ್ಲಿ ಕೊಡ್ರಿ.
ಇರ್ಲಿ ತೋರಿ, ತೋರಿ ತೋರಿ.
ಅಯ್ಯ ತಗೋರಿ.
ಏ ಹೋಲಿ, ಏನ್ ದೊಡ್ಡ ಕೆಲಸ
ಏನ್ ದೊಡ್ಡ ಕೊಡ್ತೀರೇನ್ರಿ?
ನೀ ಬಂದದ್ದ.
ಏ, ಅವ್ರ ಸಣ್ಣವರಾದ್ರೂ ಗುಣ ದೊಡ್ಡದೈತ್ರಿ ಅವ್ರ, ಹಂಗ ಯಾರಿಗೆ ಆಗಂಗಿಲ್ಲ.
ಸೊ ಇನ್ನೇಗೊಬ್ರು ಅಂಟಿ ಒಂದು ಮಾತು ಇದ್ರಲ್ಲ, ವಯಸ್ಸು ಗುಣ ದೊಡ್ಡದೈತೆ ಅಂತೇಳಿ, ಅದೇ ಥರನ ನೋಡ್ರಿ ನಮ್ಮ ಗಂಗೋಕ ಇರುವಂಥದ್ದು. ಹೆಸ್ರಿಗೆ ತಕ್ಕಂಗನೇ ಗಂಗಮ್ಮ ಅಂತ ಹೆಸರೈತಿ, ಅದೇ ಥರನೇ ಅದಾರ ನೋಡ್ರಿ. ಸಾಯಂಕಾಲ ಆಗಿತ್ತಲ್ಲ, ಅತ್ತೆಯರು ಯಾವಾಗೂ ಕೂಡ ಬಂದಿರಲಿಲ್ಲ. ಸೊ ಹಾಗಾಗಿ ಮತ್ತೆ ಕುಂಕುಮ ಹಚ್ಚಿ ಅವರಿಗೆ ಸೀರೆದೆಲ್ಲನೂ ಕೂಡ ಕೊಟ್ಟರು. ಶ್ರೀನ ನೋಡ್ರಿ ಎಷ್ಟು ಮುದ್ದು ಮಾಡ್ತಿದ್ದಾರೆ ಅಂತೇಳಿ, ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ ಅವರು. ಅವನು ಎಷ್ಟು ಚಂದ ಓದ್ ನೋಡ್ರಿ. ಬಟ್ ಸ್ಟಾರ್ಟಿಂಗ್ ಅದೆಲ್ಲನೂ ಬಂದ ತಕ್ಷಣವೇ ಒಂದು ಸ್ವಲ್ಪ ಇದು ಮಾಡ್ಕೋತಾನ, ಅನ್ಕಂಫರ್ಟೇಬಲ್ ಫೀಲ್ ಮಾಡ್ತಾನೆ. ಆಮೇಲೆ ನೋಡ್ತಾ ನೋಡ್ತಾ ಮತ್ತೆ ಎಲ್ಲರ ಜೊತೆಗೂ ಹೊಂದ್ಕೊಂಬಿಡ್ತಾನೆ. ಸೊ ಇಲ್ಲಿ ನೋಡ್ರಿ ಎಷ್ಟು ಕ್ಯೂಟಾಗಿ ಅಡ್ಡಾಡಕತ್ತಿದ್ದಾನ. ಇವಾಗಂತೂ ಫುಲ್ ತುಂಟಾಗ್ಬಿಟ್ಟ ನಮ್ಮ ಶ್ರೀ ಅಂತೂ. ನಾವು ಅವ್ರ ಚಾನಲ್ದಾಗ ನೀವು ನೋಡ್ತೀರಿ. ತಂಗಿ ಚಾನಲ್ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ. ನಮ್ಮ ತಂಗಿ ಚಾನಲ್ ಹೆಸರು ಸಿದ್ಧಾರ್ಥ ಫ್ಯಾಮಿಲಿ ಅಂತೇಳಿ. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ ಸಪೋರ್ಟ್ ಮಾಡಿರಿ. ಫುಲ್ ಇವಾಗ ಊರ ಕಡೆ ವೀಡಿಯೋಸ್ ಎಲ್ಲ ಬರ್ತಿರ್ತಾವ. ಸೊ ಎಲ್ಲರೂ ಕೂಡ ನೋಡಿ ಸಪೋರ್ಟ್ ಮಾಡಿರಿ. ಮಾಮವರು ಮತ್ತು ನಮ್ಮ ಯಜಮಾನ್ರು ಕೂಡ ಇಲ್ಲಿ ಕೂತಿದ್ದಾರೆ ನೋಡ್ರಿ. ನಾವು ಹೆಂಗೆ ಅಕ್ಕ ತಂಗಿ ಆಗ್ತೀವಲ್ಲ, ಅವರು ಕೂಡ ಅಣ್ಣ ತಮ್ಮದೇರು ನೋಡ್ರಿ. ಸೊ ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನನಗೆ ಮಾಡಿಕೊಟ್ಟಿರುವಂಥದ್ದು ಸಣ್ಣ ಮಗ ಅಂತ ಹೇಳ್ತೀನಿ ನಾನು. ನನಗೂ ಕೂಡ <laughs> ಮಗನೇ ಆಗ್ತಾನಲ್ಲ, ಅಕ್ಕನ ಮಗ ಅಮರ್ ಅಂತೇಳಿ. ದೊಡ್ಡ ಮಗನ ಹೆಸರು ಶ್ರೀಧರ, ಸಣ್ಣ ಮಗನ ಹೆಸರು ಅಮರ ನೋಡ್ರಿ. ನಾನು ಕೂಡ ಶ್ರೀ ಪುಟ್ಟಾಗ ತೊಗೊಂಡು ಮುದ್ದಾಡ್ಬೇಕಂತೇಳಿ ಅದನ್ನ ಟೈಮ್ ಜಾಸ್ತಿ ಸಿಗಲಿಲ್ಲ. ಅದೇ ಮೇನ್ ಪ್ರಾಬ್ಲಮ್ ಆಗಿಬಿಡ್ತು. ಯಾಕಂದ್ರೆ ಒಂದೇ ದಿನ ಹೋಗೋದು ಒಂದೇ ದಿನ ಬರೋದಾಯ್ತಲ್ಲ, ಗಾಡ್ಯಾಗ ಹೆಚ್ಚಿನ ಟೈಮ್ ಹೋಗ್ಬಿಡ್ತು ನಮಗೆ. ಆದ್ರೆ ಅಲ್ಲಿ ಇರುವಂಥ ಟೈಮನ್ನು, ಕ್ವಾಲಿಟಿ ಟೈಮನ್ನು ಎಲ್ಲರೂ ಕೂಡ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಎಲ್ಲದಕ್ಕೂ ಮತ್ತು ನನ್ನ ವೀಡಿಯೋಸ್ ಹೊರ್ಗಡೆ ಹೋದಾಗ ಭಾಳ ರೇರ್ ನಾನು ಹೊರ್ಗಡೆ ಹೋಗೋದು. ಮತ್ತು ಅಂಥ ಟೈಮ್ದಾಗ ನಾನು ವೀಡಿಯೋಸನ್ನು ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ, ಜಾಸ್ತಿ ವೀಡಿಯೋಗಳು ಮಾಡ್ಕೋತೀನಿ. ಬಟ್ ಇವತ್ತು ಜಾಸ್ತಿ ವೀಡಿಯೋಗಳಂತೆ ನಾನು ಮಾಡ್ಕೊಳೋದಕ್ಕೆ ಆಗಲಿಲ್ಲ, ಇರೋಷ್ಟು ಟೈಮ್ ಕಡಿಮೆ ಇತ್ತಲ್ಲ. ಸೊ ಹಾಗಾಗಿ ಮಾತಾಡ್ಕೊತಾ ಅಕ್ಕನ ಜೊತೆಗೆ, ಅದ್ರಾಗ ಅಕ್ಕ ಯಾರಿಗೂ ಏನು ಮಾಡಿಸ್ಕೊಡ್ಲಿಲ್ಲ ಪಾಪ, ಎಲ್ಲನೂ ಕೂಡ ಕಾಯಿಪಲ್ಯ ತೊಗೊಂಬಂದು ಮತ್ತು ಎಲ್ಲ ಅಡುಗೆ ಅದನ್ನೆಲ್ಲನೂ ಕೂಡ ತಾನೇ ಮಾಡಿದ್ಲು. ಸೊ ಹಾಗಾಗಿ ಅಕ್ಕನ ಜೊತೆಗೆ ಒಂಚೂರು ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡ್ತಾ ಕೂತಿದ್ವಿ ನಾವು. ಇವಾಗ ಎಲ್ಲರದು ಫೋಟೋ ಶೂಟಿಂಗ್ ಅದೆಲ್ಲನೂ ಕೂಡ <laughs> ನಡ್ದದ ನೋಡ್ರಿ. ನಮ್ಮ ಮನೆಯೊಳಗೆ ಅಂದ್ರೆ ಗಂಗಮ್ಮ ಅಂತ ಹೆಸರು ಹೆಂಗೆ ಬಂತಪ್ಪ ಅಕ್ಕಗೆ ಅಂತಂದ್ರೆ ನಮ್ಮ ಅಮ್ಮನ ಹೆಸರು ಇಟ್ಟೈತ್ರಿ. ನಮ್ಮ ಅಮ್ಮ ಅಂತಂದ್ರೆ ನಮ್ಮ ತಂದೆಯವರ ತಾಯಿ ಏನ್ರಿ, ಅವ್ರ ಹೆಸರನ್ನೇ ಅಕ್ಕಗೆ ಇಟ್ಟಿರುವಂಥದ್ದು. ಅಮ್ಮನ ಹೆಸರು ಗಂಗಮ್ಮ ಇತ್ತು, ಗಂಡಮ್ಮನ ಹೆಸರನ್ನೇ ಅಕ್ಕಗೆ ಇಟ್ಟಿರುವಂಥದ್ದು ನೋಡ್ರಿ. ಸೊ ನಮ್ಮ ಮನೆಯೊಳಗೆ ನಮ್ಮ ಗಂಗು ಅಕ್ಕ ಮತ್ತು ನಮ್ಮ ಸುಜಾತಕ್ಕ, ನಮ್ಮ ರತ್ನ ಒಂಚೂರು ಸೌಮ್ಯ ಸ್ವಭಾವದವರು, ಸಾಫ್ಟ್ ನೇಚರ್ ಅಂತ ಹೇಳ್ತೀನಿ. ಬಟ್ ನಾನು ನಮ್ಮ ಸರು ಒಂಚೂರು ಜೋರದೀವಿ, ಬಡ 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 ಅಂತ ಮಾತಾಡ್ತೀವಿ. ಇವಾಗ ನೋಡ್ರಿ ಎಲ್ಲ ಒಂದು ಫ್ಯಾಮಿಲಿ ಗ್ರೂಪ್ ಫೋಟೋ ಅಂತ ಹೇಳ್ಬೋದು. ಇದು ನಮ್ಮ ಅಪ್ಪನ ಮನೆ ಕಡೆಯಿಂದ ಬಳಗ ನೋಡ್ರಿ. ಇದು ಅಮರ ಅಂತೇಳಿ ಇವಾಗ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಕತ್ತೀನಲ್ಲ, ಇವರೇ ಮಾಡಿರುವಂಥದ್ದು ಅಮರ್ ಅಂತೇಳಿ ಸಣ್ಣ ಮಗ ನೋಡ್ರಿ. ಅಕ್ಕಗೆ ಇಬ್ಬರು ಗಂಡು ಮಕ್ಳು ಅಂತೇಳಿನಲ್ಲ, ಒಬ್ಬವ ಶ್ರೀಧರ, ಒಬ್ಬ ಅಮರ್ ನೋಡ್ರಿ, ಇಬ್ಬರು ಅಕ್ಕಗೆ ಗಂಡು ಮಕ್ಕಳು. ಸೊ ಮಾಮಾರು ಕೂಡ ಅಷ್ಟೇ ಫುಲ್ ಗಲಿಬಿಲಿ ಇರ್ತಾರೆ. ಅವರಿಗೆ ಈ ಥರ ಏನಾದರೂ ನಾವು ಒಂದು ಅಚೀವ್ಮೆಂಟ್ ಮಾಡ್ತೀವಿ, ಒಂದೇನೋ ಒಂದು ಕೆಲಸ ಮಾಡ್ತೀವಿ, ಅದ್ರೊಳಗೆ ಯಶಸ್ಸು ಕಾಣ್ತೀವಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ, ಭಾಳ ಹರ್ಷ ಪಡ್ತಾರೆ ಅಂತಲೇ ಹೇಳ್ತೀನಿ. ನಾವು ಮಾಡಿರೋಂಥ ಕೆಲ್ಸಕ್ಕೆ ಒಂದು ಸ್ವಲ್ಪ ಮೋಟಿವೇಶನ್ ಕೊಟ್ಟು ಖುಷಿ ಪಡೋರು ನಮ್ಮ ಜೊತೆಗಿದ್ರಪ್ಪ, ನಮ್ಗೆ ಅವರು ಸಾಥ್ ಕೊಡ್ತಾರಪ್ಪ ಅಂದ್ರೆ ನಾವು ಏನು ಬೇಕಾದರೂ ಕೂಡ ಜೀವನದೊಳಗೆ ಸಾಧನೆ ಮಾಡ್ಬೋದು. ಸೊ ಮಾಮರು ಯಾವಾಗಲೂ ಈ ಥರ ನಾವು ಒಂದೇನೋ ಮಾಡಿ ಉಣ್ತೀವಪ್ಪ, ಒಂದೇನೋ ಜೀವನದೊಳಗೆ ಕೆಲಸ ಕಾರ್ಯಗಳನ್ನ ಮಾಡ್ಕೊಳಕತ್ತೀವಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ ಅವರು. ನಿಜವಾಗ್ಲೂ ಏನೋ ಒಂದು ಮಾಡ್ರಮ್ಮ, ಆರಾಮಿರಮ್ಮ ಅಂತ ಅವರು ಕೂಡ ಭಾಳ ಸಾಫ್ಟಾಗಿ ಮಾತಾಡ್ತಾರೆ. ನಿಜವಾಗ್ಲೂ ಕೂಡ ಭಾಳಷ್ಟು ಮಾಮಾರು ಅಚೀವ್ಮೆಂಟ್ ಮಾಡಿದಾರೆ ಲೈಫ್ನೊಳಗೆ. ಅದೆಲ್ಲನೂ ಕೂಡ ಒಂಚೂರು ಟೈಮ್ ತೊಗೊಂಡು ವೀಡಿಯೋಸ್ ಅದನ್ನೆಲ್ಲ ಮಾಡಬೇಕು, ನಿಮಗೂ ಒಂದು ಮೋಟಿವೇಶನ್ ಆಗ್ತದೆ ಅಂತ ಅಂದ್ಕೊಂಡೆ. ಬಟ್ ಹೇಳ್ತೀನಲ್ಲ, ಟೈಮ್ ಮ್ಯಾನೇಜ್ಮೆಂಟ್ ಆಗಲಿಲ್ಲ. ಸೊ ಹಾಗಾಗಿ ಮಾಮಾರು ಕೂಡ ಕಣ್ಣು ಆಪ್ರೇಷನ್ ಆಗಿತ್ತು ನೋಡಿರಿ. ಸೊ ಮಾತಾಡ್ಸೋಕೆ ಹೋಗಿದ್ವಿ, ಎಲ್ಲರೂ ಕೂಡಿದ್ವಿ. ಭಾಳ ಅಂದ್ರೆ ಭಾಳ ಒಂದು ಸ್ವೀಟ್ ಮೆಮೊರಿ ನಮ್ಮ ಚಾನಲ್ದೊಳಗೆ ಉಳ್ಕೊಂತು. ಸೊ <laughs> ತಂಗಿ ನೋಡ್ರಿ, ಅಂದ್ರೆ ಒಬ್ರಿಗೊಬ್ರು ಎಲ್ಲರೂ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಳುವಂಥದ್ದು ನಡೀತಾ ಐತಿ ಇಲ್ಲಿ. ಮೊಮ್ಮಗ ನೋಡ್ರಿ, ದೊಡ್ಡ ಮೊಮ್ಮಗ, ಮಮ್ಮಿಗೂ ಕೂಡ ಆಶೀರ್ವಾದ ತಗೊಂಡ. ಇವಾಗ ನೋಡ್ರಿ ಶ್ರೀಧರ ಚಿಕ್ಕಮ್ಮ ನಮಸ್ಕಾರ ಮಾಡ್ತೀನಂದ. ನಾನು ಕೂಡ ಒಂಥರ ಏನೋ ಅದು ಫೀಲನ್ನೇ ಬೇರೆ ಅನ್ನಿಸ್ತದ್ರಿ. ಫ್ಯಾಮಿಲಿ ಒಳಗೆ ಎಲ್ಲರೂ ಕೂಡ ಅಷ್ಟೇ ಫ್ರೆಂಡ್ಲಿಯಾಗಿರ್ತಾರೆ. ಇವಾಗ ನೋಡ್ರಿ ನಮ್ಮ ಮಮ್ಮಿ ದೊಡ್ಡಮ್ಮನ ಕಾಲು ನಮಸ್ಕಾರ ಮಾಡಾತ್ತಾರ, ಅವರು ಕೂಡ ಅಕ್ಕ ತಂಗಿ ಇರಲ್ಲ. ನಮ್ಮ ಫ್ಯಾಮಿಲಿ ನೋಡಿದ್ರೆ ನಿಮಗೆ ಏನು ಅನ್ನಿಸ್ತದ? ಆಲ್ಮೋಸ್ಟ್ ಎಲ್ಲ ನಾನು ಕೂಡ ಎಲ್ಲ ರೀತಿಯಿಂದನೂ ನಮ್ಮ ಗಂಡು ಮನೆ ಫ್ಯಾಮಿಲಿದೊಳಗೆ ನೋಡ್ತೀನಿ. ಬಟ್ ನನಗೆ ನಮ್ಮ ತವ್ರ ಮನೆ ಫ್ಯಾಮಿಲಿನೂ ಗ್ರೇಟ್ ಅಂತ ಅನ್ನಿಸ್ತದ.
ಯಾವಾಗ್ಲೂ ಕೂಡ ಅಷ್ಟೇ ಎಲ್ಲರೂ ಹ್ಯಾಪಿ ಹ್ಯಾಪಿಯಾಗಿರ್ತಾರೆ. ಇದೇ ಥರ ಇರಲಿ ನಮ್ಮ ಫ್ಯಾಮಿಲಿ ಯಾವತ್ತೂ ಕೂಡ ಅಂತೇಳಿ ನೀವು ಕೂಡ ಒಂದು ಕಮೆಂಟ್ ಮಾಡೋದ್ರ ಮೂಲಕ ನಮ್ಗೆ ಬ್ಲೆಸ್ಸಿಂಗ್ಸನ್ನು ಕೊಡಿರಿ. ಗಂಡು ಮನೆಗೂ ಕೂಡ ಅಷ್ಟೇ, ಬಟ್ ಎಲ್ಲ ರೀತಿಯಿಂದನೂ ಕೂಡ ನಾವು ಚೆನ್ನಾಗಿರಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ. ಎಲ್ಲರೂ ಜೀವನದಾಗ ಚಂದ ಇರಬೇಕು, ಎಲ್ಲರೂ ಖುಷಿ ಖುಷಿಯಾಗಿರ್ಬೇಕು. ಇಲ್ಲಿ ನೋಡ್ರಿ ಮಮ್ಮಿ ಮತ್ತು ದೊಡ್ಡಮ್ಮ, ಆಮೇಲೆ ಇವರು ನಮ್ಮ ನಾಲ್ ತೊಡ್ದಾರ್ರಿ, ಅವ್ರು ಇಲ್ಲಿ ಬಿಜಾಪುರದಾಗ ಅವ್ರ ಮಗ ಅದಾರಂತ. ಸೊ ಹಾಗಾಗಿ ಅವರು ಕೂಡ ಇಲ್ಲೇ ಬಂದಿದ್ದರು. ನಮ್ಮ ಊರ್ದವರು, ನಮ್ಮ ಕಡೆಲ್ದವರು ಮಂದಿ ನಾವು ಬೇರೆ ಊರ್ದಾಗ ಇದ್ದಾಗ ಅಲ್ಲಿ ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಸುತ್ತಮುತ್ತ ಇರ್ತಾರಂದ್ರೆ ಅದೊಂದು ಖುಷಿನೇ ಬೇರೆ ನೋಡ್ರಿ. ನಮ್ಮ ಮಾಮಾರು ನೋಡ್ರಿ ಭಾಳ ಅಂದ್ರೆ ಭಾಳ ಹರಸ್ ಪಡ್ತಾರೆ ಅಂತಲೇ ಹೇಳ್ತೀನಿ ನಾನು. ನೋಡ್ರಿ ಅಕ್ಕ ಮಾಮ ಎಲ್ಲರೂ ಹಾಯ್ ಮಾಡಿದರು. ಅದೊಂದು ಏನೋ ಗೊತ್ತಿಲ್ಲ ನೋಡ್ರಿ, ನನ್ನ ಒಂದು ಬಡಬಡ ಅಂತ ಮಾತಾಡುವಂಥ ಒಂದು ನೇಚರಿಂದನೇ ಏನೋ ಎಲ್ಲರೂ ಕೂಡ ಭಾಳ ಕ್ಲೋಸ್ ಅಂತ ಅನ್ನಿಸ್ತಾರೆ. ಆಲ್ಮೋಸ್ಟ್ ಅಲ್ಲಿ ಮಾಮ ಎಲ್ಲರ ಜೊತೆಗೂ ಅದೇ ಥರನೇ ಇರ್ತಾರೆ. ಮಾಮ ಅವ್ರು ಈ ಥರ ಸಪೋರ್ಟ್ ಮಾಡಿರೋದು ನೋಡಿ ನನಗಂತೂ ಅದು ಹೇಳ್ಕೊಳಕ್ಕಾಗಲ್ಲ, ಆ ಥರ ಭಾಳ ಅಂದ್ರೆ ಖುಷಿ ಆಯಿತು. ಇವ ನೋಡ್ರಿ ಶ್ರೀ ಪುಟ್ಟ ಮಾಮಾರ ಹತ್ರನೂ ಕೂಡ ಹೋದ. ಅವ ಆಲ್ಮೋಸ್ಟ್ ಅಲ್ಲಿ ಗಂಡು ಮಕ್ಳ ಹತ್ರ ಜಾಸ್ತಿ ಹೋಗ್ತಾನೆ. ಅವನಿಗೆ ಮನೆ ಕೋಳೂರಾಗದೆಲ್ಲ ಬಂದಾಗ ಅವ್ರ ಕಾಕನ ಬದ್ಲೆಕ್ ಅದೆಲ್ಲ ಹೋಗಿ ಮಾಡಿ ಮತ್ತು ಅವ್ರ ಪಪ್ಪನ ಹತ್ರ ಹೋಗಿ ಜಾಸ್ತಿ ರೂಢಿ ಐತಲ್ಲ, ಸೊ ಹಾಗಾಗಿ ಜಾಸ್ತಿ ಗಂಡು ಮಕ್ಳ ಹತ್ರನೇ ಅವ ಪಟಕನಂಗೆ ಹೊಂದ್ಕೊಂಡು ಬಿಡ್ತಾನೆ. ಅವ್ರ ದೊಡ್ಡಣ್ಣನ ಬಲ್ಲೆನೂ ಹೋದ್ ನೋಡ್ರಿ. ಹೋಗಂತೆ ಬ್ಯಾಡಂತೆ ಅಪ್ಪು. ಸೀನಿಯರ್
ಕಳ್ಸಿ ಹೋಗು, ಟೈಮ್ ಇರ್ತದೆ, ಬಸ್ ಬರ್ತೈತಿ.
ಮತ್ತೆ ಲೇಟ್ ಆಗುತ್ತೆ ನೋಡಿ.
ಇದು ತಗೋ, ಬಾಸ್ಕೆಟ್ ತಗೋ ಅಲ್ಲಿ.
ಹಾಂ, ಹೋಗಿ ಬರಮ್ರಿ. ಏ ಬೇಡ, ಏ ಬೇಡ, ಲೇಟ್ ಆಗ್ತದೆ.
ಏನ್ ಇವಾಗ ತಡಿ.
ಬೇಡ ಬೇಡ, ಲೇಟ್ ಆಗ್ತದೆ ಭಾಳ. ಮತ್ತೆ ನಂಗೆ ಭೀ ಕೆಲಸ ಅದಾವ ಇನ್ನೂ.
ಎಲ್ಲರೂ ಹೊಂಟ್ರು ನೋಡ್ರಿ ಫ್ರೆಂಡ್ಸ, ನಾವು ಹೊರಟಿವಿ ಈಗ.
ಯಾಕಂದ್ರೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕೆ ಗಾಡಿ ಐತನಪ್ಪ ಅದು.
ಐತೆ ಐತೆ, ಸಾವ್ಕಾಸ್ ಸರಿ.
ಅವ ತೊಂಬರ್ತಾನ.
ಹ್ಞೂ, ಅಂದ್ರೆ ಯಾಕಂದ್ರೆ ಅವಾಗ
ಇವ ನನ್ನ ಬಾ ಅಂತಾನ, ನಾನು ಹೋಗ್ತೀನಿ.
ಇನ್ನೊಬ್ರು ಕುಂದ್ರಬೇಕು ಇಲ್ಲ?
ಈಗ ಯಾರು ಬರ್ತೀರ ನಿದ್ರಾಗ?
ಬ್ಯಾಡ ಅಂತವ್ರು.
ಬಾಯ್.
ಬರ್ತಾರ ಅವ ಇದಾಗಂಗಿಲ್ಲ.
ಹಾಂ ಹಾಂ ಹಾಂ
ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಾಯ್ ಬಾಯ್.
ಹೋಯ್ ಬಾಯ್.
ಹಾಂ ಹಾಂ ಸೈಡಿಂದ ಅಕ್ಕ ಮನೆ
ಕುಂಕುಮ ಹಚ್ತಿ ಬಿಡು, ಹಂಗ ಹೊಟ್ಟೆನ.
ಹಾಂ.
ಅದು ಮಾಮಾರ್ದ ನೋಡ್ರಿ ಮನಿ ಅಲ್ಲೆಲ್ಲ ಹೊಸದು.
ಹಾಂ, ಮತ್ತೆ ಕಟ್ಲತ್ತಾರ.
ಹಾಂ, ಇಲ್ಲ ಈ ಕಡೆ ಮಾಡೀನಿ. ಕೊಟ್ಟು ಬೋ ಸ್ನೇಹ, ಸ್ನೇಹ ಕೊಟ್ಟು ಬಾ ಹೋಗು. ಮಮ್ಮಿ ಸ್ಲಿಪ್ಪರ ಮರ್ತೋಗ್ಯಾರಿ. ಅಲ್ಲಿ ಏನು ಕಾಣ್ಸಾಕತ್ತದ ನೋಡ್ರಿ, ಅದು ನಮ್ಮ ಅಕ್ಕರ್ದ ನೋಡ್ರಿ ಮನೆ. ಮೂರು ಅಂತಸ್ ಮಾಡ್ಯಾರ ನೋಡ್ರಿ, ಸಾಲಿ ಸಂಬಂಧ ಕಟ್ಸಕತ್ತಾರ. ಇದು ಅದು ನಮ್ಮ ಅಕ್ಕರ್ದ ನೋಡ್ರಿ.
ಮತ್ತು ಇದು ಏನೈತ್ಲ, ಇದನ್ನು ನಮ್ಮ ಅಕ್ಕರ್ದನ ನೋಡ್ರಿ. ಆ ಗೇಟ ಮತ್ತು ಈ ಗೇಟಿಂದ ನಮ್ಮ ಅಕ್ಕರ್ದ ನೋಡ್ರಿ. ಇದು ಮೂರು ಅಂತಸ್ತು ಐತ್ರಿ. ನಮ್ಮ ಅಪ್ಪ ಅವರ ಅಣ್ಣನ ಮಗಳದ್ರಿ ನೋಡ್ರಿ ಇದು. ದೊಡ್ಡ ಅಕ್ಕ ನಮ್ಮ ಫ್ಯಾಮಿಲಿಗೆ.
ಅವ್ರ ಅಷ್ಟೇ ನಾಲ್ ದೊಡ್ಡ.
ಮತ್ತು ಇದೇನೈತೆ ನೋಡ್ರಿ, ಇದು ನಮ್ಮ ಅಕ್ಕರ್ದ ನೋಡ್ರಿ. ಟೋಟಲಿ ಅರ್ಧ ಓಣಿನ ನಮ್ಮ ಅಕ್ಕರ್ದ ಅಂತ ಹೇಳ್ಬೋದು. ಸೊ ಅಲ್ಲಿ ನಿಮ್ಮ ಮಗ ನಿಂತ ನೋಡ್ರಿ ಶುರು. ಆ ಗೇಟಿಂದ ಹಿಡ್ಕೊಂಡು ಅಲ್ಲಿವರೆಗೂ ಅರ್ಧ ಓಣಿ ನಮ್ಮ ಅಕ್ಕರ್ದ ಫ್ಲಾಟ್ ಅದ ನೋಡ್ರಿ. ಮಾಮಾರು ಭಾಳ ಶ್ರಮಜೀವಿ ಅದಾರ, ಭಾಳ ಕಷ್ಟಪಟ್ಟಾರ್ರಿ ಮಾವಾರ. ಸೊ ಅದ್ರ ಪ್ರತಿಫಲ ನೋಡ್ರಿ, ಇಷ್ಟೆಲ್ಲ ಒಂದು ಸಾಧನೆ ಮಾಡ್ಯಾರ ಮಾಮಾರ. ಇವತ್ತೇನು ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕ್ ಆಗಲಿಲ್ಲ. ಆಯ್ ಜೂನಿಯರ್ ಸೀನಿಯರ್ ಶ್ರೀಗಳು ನೋಡ್ರಿ ಇವ್ರಿಬ್ರು ಮಂದಿ.
ಬರ್ರಿ, ಯಾರು ಬರ್ತೀರಿ?
ಅಲ್ಲಿ ನೀವು ಹೋಗ್ರಿ, ನೀವು ಹೋದ್ರೆ ಬಿಡ್ತಾರಲ್ಲ ಇನ್ನವ್ರಿ.
ಏನ ನೋಡ್ಕೊಂಡ್ ಬರ್ತೀನಿ, ಹೋಗ್ ಸರು. ಸರು ಹೋಗ್, ನೀನ ನೋಡ್ಕೊಂಡ್ ಬರ್ತೀನಿ.
ಶ್ರೀ ಶ್ರೀ ಇಬ್ರು ಮಂದಿ ಶ್ರೀಗಳು.
ಅಲ್ಲಿ ಯಾಕೆ ನಿಂದ್ರಿ.
ಇಲ್ಲ, ಭಾಳ ಲೇಟ್ ಆದ ನಾಳೆ ಹೋಗಿ ಬರುತ್ತಾ ಆಲ್ರೆಡಿ 6 ದಿವಸ ಬಂದ ಈಗ.
ಅಪ್ಪು ಶ್ರೀ.
ನಾ 5ಕ್ಕೆ ಬರ್ತೀನಿ, ಹೋಗಿ
ಆರಾಮಿರಿ, ಏನ್ ಟೆನ್ಷನ್ ತಗೋಬೇಡ್ರಿ ನೀವು.
ಏ ಏ ಇಲ್ಲ ಇಲ್ಲ, ನಾ ಒಬ್ಬ ಮುಗ್ಸೋತೀನಿ, ನಾವೆಲ್ಲ ಅಂದೇ ಬಿಡ್ತೀನಿ ಹೋಗ್ತೇವೆ.
ಏನ್ ಅಂದಾರ ಮನಸ್ಸಿಗೆ ಇಟ್ಕೋಬೇಡ್ರಿ. ನೀವು ಆರಾಮಿರಿ, ಯಾಕಂದ್ರ ನೋಡಿ ಹೋಗ್ಬಿಟ್ಟಿಗೆ ಮತ್ತೆ ಎಲ್ಲ ಟೈಮ್ ನಮಗೆ ಇರಂಗಿಲ್ಲ.
ಅಲ್ಲೋಡ ಹೆಂಗ್ ನೋಡ್ತಾ ನೋಡ್ರಿ ಶ್ರೀ.
ದವಾಖಾನೆ ಹೋಗಿಲ್ಲ.
ಎಲ್ಲಾರು ಕೂಡಿ ಇವತ್ತಂತ್ರ ದಿನ ಹೆಂಗ್ ಗೊತ್ತಾಗ್ಲಿಲ್ರಿ. ಪಿಲ್ಲು ನೋಡಲ್ಲಿ, ಅವ್ರ ದೊಡ್ಡಪ್ಪ ಕೊಟ್ಟು ಬ್ಯಾಗ್ ಹಿಡ್ಕೊಂಡಾರ ಅವ್ರು.
ಸಾಲಿ ಹೊಂಟ ನೋಡಿ ಸದ್ದವ.
ಅವ್ವ ಶ್ರೀ. ಹ್ಞೂ, ಟಾಟಾ ಟಾಟಾ. ಅಲ್ಲಿ ದೊಡ್ಡ ಮಮ್ಮಿಂಗ್ ಮಾಡಲ್ಲಿ.
ಉಪ್ಪ ಕೊಡು, ಉಪ್ಪ ಕೊಡು.
Dance dance.
Tata.
ಹೋಗ್ ಹೋರಿ, ರಾತ್ರಿ ಆಯ್ತು ಹೋಗ್ರಿ.
<laughs> ಹಾಂ, ಬಾಯ್ ಟಾಟಾ.
ಮಮ್ಮಿ ಸರ್ವಂಟಿ ಉಳಿಸ್ಬೇಡಿ.
ನಿಮ್ ದಾರಿ ಗೊತ್ತಾಗಬೇಕಲ್ಲ, ನಿಂದ್ರಿ.
ಸರ್ವಂಟಿ ನಾ ಮಾಡಿದಂತೂ ಮಾಡಿಲ್ಲ ವಿಡಿಯೋ.
ನಿಂದ್ರಿ, ಕುಕ್ಕ ಹಚ್ತೀನಿ ಬಾರ ನಿನಗ
ಹಾಂ, ನಡಿ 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 ಅನ್ನ ನಂಗೆ ತೊಗೊಂಬಂತೇನೆ. ಏನಂದ್ರಿ?
ಅದು ಅಲ್ಲಿ ಬ್ಯಾಗ್ ಇಡು, ಮುನ್ ಕೆಲಸ ಮುಸ್ಕೊಂಡು ಹೋಗು. ಯಾ ಲೇಟ್ ಆಲುತ್ತ ನನ್ಗೆ.
ಕನ್ನಡ ಮಾತಾಡಲ್ಲ ನೀನು?
ಅಯ್ಯ ಬರ್ತಾವ್ರಿ. ಇಂಗ್ಲೀಷ್ ಕೂಡ ಮರಾಠಿನೇ ಮೇಡಮ್, ಕನ್ನಡ ಹೆಚ್ಚು ಮಾತಾಡಲ್ಲ ಅಂತಾರ.
ಎಲ್ಲೈತ್ ನೋಡು. ಆ ಇದ್ರಾಗ ಇಟ್ಟ ಹೊಡ್ಯಾವ.
ಗುಡಿ ಇಲ್ಲ.
ಯಾರು ನೋಡಿಲಿ ಎಲ್ಲ ಟೈಮ್ ನಮ್ಮೂರಿದ್ರ ನೀವು ಒಂದು ಇದ್ರ
ಆಗ್ಬಿಟ್ರಿ ಈಗ ಯಾವಾಗ ತ್ರಾಸ ಮಾಡೋದು ಸುಮ್ಮನೆ ಏನಾರು ಮಾಡ್ಕೊಂಡ್ ಕೂತ್ರಿ.
ಅವರು ಕೂಡ ಹೋದ್ರು ನೋಡ್ರಿ ಊರಿಗೆ. ಮತ್ತು ನಾವು ಏನೈತಿ ರಿಕ್ಷಾ ಹಿಡ್ದು ಊರಿಗೆ ಸೊಲ್ಲಾಪುರ ಸೈಡ್ ಬರಬೇಕು. ಅಕ್ಕ ನಾನು ಕುಂಕುಮ ಹಚ್ಚಿ ಬ್ಲೌಸ್ ಪೀಸ್ ಕೊಟ್ಟು ನೋಡ್ರಿ. ನಮ್ಮ ಈ ಥರ ಒಗ್ಗಟ್ಟು, ನಮ್ಮ 5 ಜನ ಅಕ್ಕ ತಂಗಿಯರ ಒಗ್ಗಟ್ಟು ಯಾವಾಗಲೂ ಇದೇ ಥರನೇ ಇರಲಿ. ಸೊ ನಮ್ಮ ತಂದೆ ತಾಯಿಯರು ಮುಂದಾದ್ಮ್ಯಾಗ ನಾವು ನಾವೇ ಉಳ್ಕೋತೀವಿ. ಒಬ್ರಿಗೊಬ್ರು ಒಂದಿನ ನಮ್ಮ ಕಷ್ಟ ಐತಂದಾಗ ನಮ್ಗೆ ಸಾಂತ್ವನ ಹೇಳೋದಿಕ್ಕೆ ಒಬ್ರಿಗೊಬ್ರು ಆಗ್ಬೇಕು. ಸೊ ಅಣ್ತಂಬ್ರಕಿನ್ನ ಹೆಚ್ಚಿಗೆ ನಾವು ಒಂದಾಗಿ ಎಲ್ಲರೂ ಕೂಡ ಇದೇ ಥರ ಇರಲಿ ಅಂತೇಳಿ ನೀವು ಕೂಡ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡಿರಿ. ಬಾತ್ರೂಮ್ಗೆ ಬರ್ತೀನಿ ನಾನು.
ಅಲ್ಲೇ ಒಬ್ಬ ಬಾತ್ರೂಮ್.
ಹೊರಗೈತೆ.
ಅಲ್ಲೆಲ್ಲ
ಹ್ಮ್.
ಅದು ತಗೊಂಡು ಬ್ಯಾಗ್ನಾಗ ಇಡ್ರಿ ಅದು.
ಹೋದ್ರ
ಒಂದಕ್ಕೆ ಹೋಗಿ ಬರ್ತೀನಿ ಅಂದೆ.
ಒಂದ ಸಾಲ ಇಲ್ಲ.
ಒಂದಕ್ಕೆ ಬಾತ್ರೂಮ್ಗೆ ಹೋಗ್ಬರ್ತೀನಿ.
ಅಲ್ಲಿ ಸಂಡ ಸಾಲ.
ಒಬ್ಬರ ತಡ್ರಿ.
ಹ್ಞೂ ರೀ.
ಬರ.
ಹಾಂ, ಬಾಯ್ ಬಾಯ್. ಹೊಂಟೆ ನೋಡ್ರಿ ನಾವಂತ್ರು ಮನೆಗೆ, ನಮ್ಮ ಊರಿಗೆ ಹೊಂಟೆವು.
ಬರ್ತಿರ್ತ ಆಟ ಮಾಡಿ ಬರ್ರಿ.
ಈಗ ಮಸ್ತ್ ಇಂಪ್ರೂವ್ ಆಗೈತೆ ಬಿ ದೊಡ್ಡವ. ಈಗಿದ್ದು ಏರಿಯಾ ಮಸ್ತ್ ಇಂಪ್ರೂವ್ ಆಗೈತಿ.
ಹ್ಞೂ, ಚಲೋ ಆಗೈತಿ.
ಹ್ಞೂ.
ಹಾಂ.
ಅವಾಗ ಇಲ್ಲೆಲ್ಲ ಕಚ್ಚ ದಾರಿ ಇತ್ತು, ವಾಕಿಂಗ್ ಮಾಡ್ತಿದ್ವಲ್ಲ ರಾತ್ರಿ ಊಟ ಮಾಡಿ. ಫಸ್ಟ್ ಮನಿ ಈಗೇನು ಇಷ್ಟೊತ್ತನ ನೋಡಿದ್ರಲ್ಲ, ಆ ಮನೆ ಓಪ್ಲಿಂಗಿಗೆ ಬಂದಿದ್ವಿ ನಾವು. ಮಸ್ತ್ ಎಂಜಾಯ್ ಮಾಡಿದ್ವಿ ಅವಾಗೆಲ್ಲ.
ಯಾಕ್ರಿ ಅಡಿಗ್ರಿ?
ಊರ ಕಡೆ ಹೆಂಗಿರ್ತದ ನೋಡ್ರಿ, ಅಡಿಗ್ರಿ, ಊಟ್ರಿ, ದಗದ್ರಿ ಎಲ್ಲ ರೀ.
ಹ್ಞೂ ರೀ. ನಡೀದಾರ್ರಿ.
ಹಾಂ, ಹಿಂಗೆ ಚಂದ್ರಿ.
ಹ್ಞೂ ರೀ.
ಗಟ್ಟದಾರ ಗಟ್ಟದಾರ ಗಟ್ಟದಾರ.
ಓ ಬಿಡಲ್ರಿ ಈಗ ಬ್ಯಾಗ್ನ. ನೀರು ಬಂದಿದ್ದು, ನೀರು ಬಂದ ಬೇ. ಓ ಸಿಸ್ಟಕ್ಕ ಆ ಕಡೆ ಅಣ್ಣ ಕರ್ಕೊಂಡು ಹೋಗ್ಕನ ಶರಮವ್ರ ಬಲ್ಲಿ. 7 ಕೂತ್ರು 10 ಗಂಟೆ ಅನ್ನೋಷ್ಟೊತ್ತಿಗೆ ಹೋಗ್ತೀರಿ ನಾವು ಸೊಲ್ಲಾಪುರಕ್ಕೆ. ಇಲ್ಲಿಂದ ಡೈರೆಕ್ಟ್ ಬಸ್ ಸಿಗ್ತದಲ್ಲ. ಹೋದ ನೋಡ್ರಿ. ಮುಂದಕ್ಕೆ ಹೋದಂಗೆ ಅಂದ್ಬಿಡ್ಬೆ, ಇನ್ನೊಂದು ಯಾವ್ದಾರು ಬರ್ತಾನೆ ನೋಡೋಣ.
ಆಟೋ ಸರ್ಕಲ್ ನೋಡ್ರಿ, ಹೋಗೋ ಬರ ಆಟೋಕ್ಕೆ ಆಟೋ ಹಿಡ್ದು ಹೋಗ್ಬೇಕು ಈ ಸದ್ಯಕ್ಕೆ. ಹಾಂ, ಅಲ್ಲೊಂದು ಯಾವ ಮುಂದಕ್ಕೆ ಬರ್ತಾನೆ ನೋಡ್ಬೇಕ್ರಿ. ಅದು ಏನು ಹೊಂಟಾರ ಹೇಳಕತ್ತಾರಿ ಅದ್ರೊಳಗೆ ಹೇಳಕತ್ತಾರಿಲ್ಲ ನೋಡ್ಬೇಕ್ರಿ, ಅದನ್ನ ಹಿಡಿಬೇಕೀಗ.
ಇಳ್ಯಾಕತ್ತಾರ.
ಇದು ಸಾಲ ಐತಲ್ಲ ಬೇ?
ಹ್ಞೂ, 6 ನಂಬರ್ ಸಾಲಿ.
ಹ್ಞೂ, ಸರ್ಕಾರಿ ಪ್ರಾಥಮಿಕ ಶಾಲೆ.
ಹ್ಞೂ ರೀ, ಹ್ಞೂ ರೀ. ನಿಮ್ಮದ್ರಿ?
ನಾನೇ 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 ನನ್ನ ಮಗ ಅಂದೇನು? ಇಂಕ ನೋಡು ಈ ಕಡೆ, ಇಂಕ ನನ್ನ ಕಡೆ.
ಹ್ಞೂ, ಅಲ್ಲೊಂದು ಯಾವ್ದಪ್ಪ ಅಂತ
ಹ್ಞೂ, ತುಂಬೇದ್ ಬೇದು.
ತುಂಬೈತೆ.
ಹ್ಞೂ, ಮಂದಿ ಅದಾರ.
ಇಲ್ಲ, ಇಳಿತಾರ.
ಇಲ್ಲೇ ಹಿಡಿತಾರೆ ಒಬ್ಬರು.
ಎಲ್ರಿ?
ಎಷ್ಟು ಮಂದಿ ಅದಾರೆ?
ಇಬ್ರಿ.
ನಮ್ಮ ಬಸ್ ಸ್ಟ್ಯಾಂಡಿಗೆ ಹೋದ, ಹೊಸ ಬಸ್ ಸ್ಟ್ಯಾಂಡಿಗೆ ಹೋದ.
ಇಲ್ಲಿ ಇಳಿತಾರೆ ಅವರು. 6 ನಂಬರ್ ಸ್ಕೂಲ್.
ಇಲ್ಲ, ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗ, ಮಹಾರಾಷ್ಟ್ರ ಬಸ್ ಸ್ಟ್ಯಾಂಡ್ ಅಲ್ಲಿ.
ಇಬ್ರು ಅದ್ರಿ.
ಹಾಂ.
ಕೊಡು, 80 ರೂಪಾಯಿ ಕೊಡು. ಇಲ್ಲಿಂದ 20 20 ರೂಪಾಯಿ, ಅಲ್ಲಿಂದ 20 20 ರೂಪಾಯಿ ರೀ ಬಸ್ ಸ್ಟ್ಯಾಂಡ್ನಿಂದ.
ಅದೇ ಎಷ್ಟು?
80 ರೂಪಾಯಿ ಮಾಡಿ.
ಕೊಂಡ್ರು ಕೊಂಡ್ರು.
ಸೀಟಿಂದ ಲೆಕ್ಕ ಇಡೀನ್ರಿ ನಾ, ಬಾಡಿಗೆ ಹಿಡಿಯಲ್ರಿ.
ಹಾಂ ಹಾಂ, ಹ್ಞೂ ದೊಡ್ಡ.
80 ಅನ್ನಲ್ಲ ನಂಗೆ.
ಹಾಂ, ಬಾಯ್ ಬಾಯ್, ಟಾಟಾ.
ಕೆಳಗೆ ನಿಂದ್ರು, ಕೆಳಗೆ ನಿಂದ್ರು, ನಿಂದ್ರು ಕೆಳಗೆ.
ಹಾಂ ಹಾಂ, ದೊಡ್ಡಮ್ಮವ್ರು ಹೊಂಟಾರ ನೋಡ್ರಿ ನಮ್ಮನ್ನ ಕಳಿಸಿ. ಹಾಂ, ಬಾಯ್ ಬಾಯ್. ಆಯ್ತು ನೋಡ್ರಿ, ಟೈಮ ಸಾಲಿಲ್ಲ ಹೌದಲ್ರಿ. ಸೊ ರಿಕ್ಷಾ ಇಳಿದು ಈಗ ಹೊಸ ಬಸ್ ಸ್ಟ್ಯಾಂಡ್ ಅಂದ್ರೆ Maharashtra bus stand, Maharashtra bus ಸ್ಟ್ಯಾಂಡಿಗೆ ಬಂದೀವಿ ನೋಡ್ರಿ. ಈಗ ಬಸ್ ಹಿಡ್ದು ಹೋಗೋದು. ಇಲ್ಲೇನು ಬಸ್ ತಡ ಆಗಲ್ರಿ, ಲಘು ಲಘು ಸಿಗ್ತಾವ. ಅಲ್ಲಿಂದ ಬರೋದು ತಡ ಆಗಲ್ಲ, ಇಲ್ಲಿಂದ ಬರೋದು ಹೋಗೋದು ತಡ ಆಗಲ್ಲ. ಸೊಲ್ಲಾಪುರಕ್ಕೇನು ಮ್ಯಾಗ ಮ್ಯಾಗ ಇರ್ತಾವ್ರಿ ಬಸ್ಸ. ಸೊ ಯಜಮಾನ್ರು ಮಕ್ಳು ಮುಂದೆ ಹೊಂಟಿದಾರ. ಬಸ್ ಬಾಬಾ ಅಲ್ಲೊಂದು ತುಂಬೇದ, ಅದು ಯಾವ್ದೈತೆ ಗೊತ್ತಿಲ್ಲ ನೋಡ್ರಿ. ಕಾಲು ಇಡಕ್ಕೆ ಸಂದಿಲ್ಲ ಅಲ್ಲಿ ಆ ಬಸ್ಸಿಗೆ. ಸೊ ಯಾವ್ರದ್ರನಪ್ಪ ಅದು?
ಏನೂ ಇಲ್ಲ, ಮತ್ತೆ ಇದು ಮಾಡಿ ಚೆಕ್ ಬಿಲ್ ಕೊಡ್ತಾರ.
ವಿಜಯಪುರ ಉದುರಾಣಿ ಕೋಟ. ಏ ಪಪ್ಪ ಅಲ್ಲದಾರ ನಡಿ, ನಿಂದ್ರ. ಅದು ಎಲ್ಲೈತೆ ನೋಡ್ತೀನಿ ಪ್ಲಾಟ್ಫಾರ್ಮ್ ಸೊಲ್ಲಾಪುರದ. ಆ ಕಡೆ ಐತ್ ನಡಿ, ಇನ್ನ ಮುಂದೈತಿ. ಸಾಂಗ್ಲಿ ಮಿರಜ್. ಹಾ, ಗರ್ದಿ ನೋಡ್ರಪ್ಪ ಸಂಜೆ ಹೊತ್ತು. ಬಾ.
ದೂರದ ಈಗ ಮಹಾರಾಷ್ಟ್ರ ದೇಶಕ್ಕೆ ಹೋಗೋರ್ರಿ. ನೈಟ್ ಜರ್ನಿ, ಮಂದಿ ಭಾಳ. ಪುಣೆ ಸೊಲ್ಲಾಪುರ. ಹಾ ಏ ಯವ್ವ, ಭಾಳ ತುಂಬೇದ್ರಿ ಇದು. ನೋಡ್ರಿ, ಇದು ಇಳಕಲ್ ಮುಂಬೈ ಐತಿ.
ಹಾಂ, ಇನ್ನೊಂದು ಕೊಡ್ರಿ.
ಹಾಂ, ಹೇಳಿ ಸರ್ ಪಾನಿ.
ಎಷ್ಟೋಗವ?
ಶೇಂಗಾ 10 ರೂಪಾಯಿ ಯಾಕೆ?
10 ರೂಪಾಯಿ ಏಕ.
ಮಸಾಲೆ ಶೇಂಗಾ ತೊಗೊಂಡೀವಿ ರೀ. ಬಸ್ನಾಗ ಕೂತೀವಿ, ಜಳಕಿಗೆ ಬಂದೀವಿ.
ಹಾಂ ಸರ್, ಕಾಯಿ ಪಾಯ್ಜಲ್ಲ.
ಜಳಕಿ ಬಸ್ ಸ್ಟ್ಯಾಂಡ್ನಾಗ ಬಸ್ ನಿಂತೈತಿ ಈಗ.
ಅಣ್ಣ ಏಟು?
ಪಾನಿ ಪಟ್ಟ ಪೈಸೆ ಇದೆ ಅದನ್ನು ಏನಕ್ಕೆ?
ಅಣ್ಣ ಏಟು?
ಎಷ್ಟು ಒಂದೇ ತೊಗೊಂಡ್ರಿ ಸರ್?
ಹಾಂ, ಮಸಾಲೆ ಶೇಂಗಾ ಒಂದ್ರಿ.
ಹಾಂ, ಏಕ ದೋನ್.
20 ಬರೋರು.
20.
ಹ್ಞೂ ಸರ್.
10 ರೂಪಾಯಿಗೆ ಸಾಬುದ ನೀವು.
ಇಲ್ಲ ಸರ್.
5-5 ರೂಪಾಯಿ.
ಸೇವಾ ಕಿತಿ ಏಕ್ ಸಾಬೂದು ಶೇಂಗಾ ಸರ್. ಅದನ್ನೇ ಗೆವ ಚಿಲ್ಲರೆ 10 ರೂಪಾಯಿ.
ಇಷ್ಟು ಶೇಂಗಾಕ್ಕೆ 10 ರೂಪಾಯಿ ನೋಡ್ರಿ. ಬಟ್ ಟೈಮ್ ಪಾಸಿಗೆ ಚಂದ ಇರ್ತಾವೆ ಇವು.
ಹಾಂ, ಗೆವ.
ಅಣ್ಣ.
ಸರ್.
ಎಷ್ಟು?
10 ರೂಪಾಯಿ ಒಂದು ಸರ್. ಹಾಂ.
ಸಾಬುದಾನಿ 10 ರೂಪಾಯಿಗೆ ಒಂದ್ರಿ?
ಹ್ಞೂ ರೀ ಮೇಡಮ್, ಎಲ್ಲ 10 ರೂಪಾಯಿ ಮಾಡ್ತಾರೆ. ಹಾಂ, ನೀರು ಮಾಡ್ಲಿಕ್ಕೆ ಹೋದ.
ಇಲ್ಲಿ ಬಿಡ್ರಿ ಮತ್ತೆ.
ಹಾಂ, ಮಸಾಲೆ ಶೇಂಗಾ ಸಾಬು ಪಾನಿ ಸರ.
ಅರಿ ರೀ, ಟೈಮ್ ಪಾಸಿಗೆ ಬಸ್ನೇ ಮಸ್ತ್ ಅನ್ನಿಸ್ತಾವ್ರಿ. 7:30 ಆಗೈತಿ ಟೈಮ್ ಈಗ.
ಬಾ ಪುಟ್ಟಿ, ಈ ಕಡೆ ಬಾ, ಮುಂದೆ ಬಾ.
ಇನ್ನೊಂದು ತಾಸು ಹಿಂಗೆ ಫಾಸ್ಟ್ ಬಿಟ್ರೆ ಇನ್ನೊಂದು ತಾಸಿಗೆ ಹೋಗ್ತೀವಿ. ಆದ್ರೆ ಎಲ್ಲಾರ ಊಟಕ್ಕೆ ಅದು ನಿಂದ್ರಿಸಿದ್ರ ಲೇಟ್ ಆಗ್ತದ ನೋಡ್ರಿ. ಡಾಬಾದ ಗಿಬಾದ ನಿಂದ್ರಿಸಿದ್ರ 9, 9:30 ಆಗತ್ತೆ, ಹೌದಿಲ್ರಿ? ನಿಂದ್ರಿಸ್ತಾರ ಬಹುತೇಕ ರೀ ಅವ್ರು. ನೋಡ ನಿಂದಿಲ್ಲ, ಮೋಸ್ಟ್ಲಿ ಊಟಕ್ಕೆ ಸ್ಟಾಪ್ ಮಾಡ್ತಾರೆ ಡಾಬಾದಾಗ ಎಲ್ಲರೇ. ತೋರಲ್ ನೀವು ಹೊಲ ಬರ್ರಿಪ್ಪ, ಮಸಾಲೆ ಶೇಂಗಾ ತಿನ್ನೋಣ.
ಏನಾಯ್ತು?
ಅಲ್ಲಿ ಮಕ್ಳು ಇಬ್ರು ಮುಂದೆ ಕೂತಾರ. ಇಲ್ಲಿ ಮುಕ್ಕೊಂಡನೇನ ಅಷ್ಟೇ? ಇವಾಗ ಮುಕ್ಕೊಂಡ ನೋಡ್ರಿ ಇಲ್ಲೇ ಸೀಟ್ನ್ಯಾಗ.
ಆ ಸರಕ್ ಬೇಡ.
ಎರಡೆರಡು ಸೀಟಿನೂ ಅದಾವ್ರಿ ಇವು ಸೀಟು. ಮೂರು ಸೀಟಿನ ಇದ್ರೆ ನಾಲ್ಕು ಮಂದಿ ಕುಂಡಿರ್ತಿದ್ವಿ. ಸೊ ಬಸ್ ಜರ ಸಂಡುಲಿತ್ತು, ಹಂಗಂತೇಳಿ ಮುಂದೆ ಮೊಬೈಲ್ ನೋಡ್ಕೋತ ಕೂತಾರ ಮಕ್ಕಳು. ಅವ ಅಲ್ಲೇ ಪಿಲ್ಲೆ ಮುಕ್ಕೊಂಡನ್ರಿ. ಸ್ನೇಹನೂ ಅಲ್ಲೇ ಕೂತಾಳ ನೋಡ್ರಿ. ಸ್ನೇಹ ಬಂದ್ವಿ.
ನಾಳೆ ತಡ್ಕೋಬೇಕನ್ಸತ್ತಿತ್ತನ? ಅಯ್ಯೋ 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 ಅಯ್ಯೋ. ಅವರೇ ಎಲ್ಲರೂ ಇಲ್ಲೇ ಬಂದು ಭೇಟಿಯಾಗಿದ್ರಿಲ್ಲ? ಶಾರಾಮನ್ನ ಅಂಟಿನ ಅಕ್ಕನ ಇಲ್ಲೇ ಭೇಟಿಯಾಗಿದ್ದಿಲ್ಲ ನಾ ದೊಡ್ಡಮ್ಮರೂರ್ಯಾಗ. ಅದಕ್ಕೆ ಬೀಳ್ತ ತಳ ಕ್ಯಾರಿ ಬ್ಯಾಗ. ಸೂಟಿಗೆ ಹೋಗ್ತೀವ್ರಿ.
ಮಮ್ಮಿ.
ಓಪ.
ಪಪ್ಪ ಬ್ಯಾಗ್ ಅಂದಕ್ಕೆ.
ಇದು ಯಾರಿಗ್ ಬ್ಯಾಗ್ ಹೇಳು?
ಪಿಲ್ಯಾಗ ಪಿಲ್ಯಾಗ ಪಿಲ್ಯಾಗ.
ಅದನ್ನ ತೆಗಿದ ಯಾಕೆ ಸ್ನೇಹ? ಕ್ಯಾರಿ ಬ್ಯಾಗ್ದಾಗ ಇತ್ತಿಲ್ಲ ಅದು. ಸುಮ್ಮನೆ ಏನ್ರ ಒಂದು ಮಾಡ್ತಿದ್ ನೋಡಿ ನೀನು. ನೋಡ್. ಸೊ ಬಂದಿ ನೋಡ್ರಿ ಈಗ ಸೊಲ್ಲಾಪುರಕ್ಕ ಬಸ್ ಸ್ಟ್ಯಾಂಡ್ನಾಗ ಅದೀವಿ. ಯಜಮಾನ್ರು ಗಾಡಿ ತೊಗೊಂಬರಕ್ ಹೋಗ್ಯಾರ. ಬೆಳಗ್ಗೆ ಅಲ್ಲಿ ಪಾರ್ಕ್ ಮಾಡಿ ಬಂದಿದ್ರಲ್ಲ, ಗಾಡಿ ತೊಗೊಂಬರಕ್ ಹೋಗ್ಯಾರ. ನಾವು ಇಲ್ಲೇ ನಿಂತೀವಿ ಬಸ್ ಇಳ್ಕೊಂಡು. ಮಮ್ಮಿ ಒಂಚೂರು ಊರ್ಲಿಂತ ಏನೇ ತಂದಾರ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನು ಕೊಟ್ಟು ಕಳ್ಸ್ಯಾರ ಅಂತೇಳಿ. ಸೊ ಇಲ್ಲಿ ಬೋರಿಕಾಯಿ ಅದಾವ್ರಿ, ಬಾರಿ ಹಣ್ಣು, ಕಾಸಿ ಬಾರಿ ಹಣ್ಣು ಅಂತೀವಿ ನಾವು. ಯಜಮಾನ್ರು ಹೋಲ್ ಬಿಡು ಬ್ಯಾಡ, ನೆಗಡಿ ಐತಿ ಎಲ್ಲಾಗ್ರಿಗೆ ಅಂತ ಅಂದ್ರು. ಥಂಡ್ಯಾಗ ಬಂದ್ವಿ ಮತ್ತು ಬಾರಿ ಹಣ್ಣು ತಿನ್ನ ಮತ್ತು ನೆಗಡಿ ಬರೋ ಚಾನ್ಸ್ ಭಾಳ ಐತಿ, ಬ್ಯಾಡ ಅಂದ್ರು ಅವರು. ಹಂಗಂತೇಳಿ ಸುಮ್ಮನೆ ನಿಂತೀವಿ ನೋಡ್ರಿ ನಾವು ಈಗ ಸದ್ಯಕ್ಕೆ ಇಲ್ಲೇ. ನೈಟ್ ಜರ್ನಿ ಭಾಳ ಸುಸ್ತಾಗ್ತದ ನೋಡ್ರಿ. ಒಳ್ಳೆ 4-5 ಗಂಟೆಗೆ ಸೊಲ್ಲಾಪುರದಾಗ ಇರ್ಬೇಕಂದಿದ್ರು ನಮ್ಮ ಯಜಮಾನ್ರು. ಹೋಗೋದ ಲೇಟ್ ಆಯ್ತು ಹೋಗೋದು. ಸೊ ಊರಿಗೆ ಹೋಗಕ್ ನಮ್ಮ ಇಚ್ಛೆ, ಅಲ್ಲಿಂದ ಒಳಗೆ ಬರಕ್ ನಮ್ಮ ಇಚ್ಛೆ ಅಲ್ಲ ಅಂತಾರ ನೋಡ್ರಿ ಆ ಥರ. ಹಾಂ ಬೇರೆಪ್ಪ ಮನೆಗೆ ಹೋಗೋಣ ಅಂತ ಈಗ ಸೊಲ್ಲಾಪುರಕ್ಕೆ. ಸೊಲ್ಲಾಪುರ ಮನೆಗೆ ಹೋಗೋಣ ಬಂದೀವಿ ಸೊಲ್ಲಾಪುರಕ್ಕೆ. ಒಮ್ಮೆ ಮಾತಾಡತ್ನ ಅಂತ ಅದ್ರ ಬದ್ರ ಹಿಡಿತೈತೆ ನೋಡ್ರಪ್ಪ, ಯಾಕಂದ್ರೆ ಇಲ್ಲಿ ಪಬ್ಲಿಕ್ ಪ್ಲೇಸ್ ಅದಲ್ಲ. ಸೊ ಹಾಗಾಗಿ ಒಂಚೂರು ಅನ್ಕಂಫರ್ಟಬಲ್ ಫೀಲ. ಬಟ್ ಅಂದ್ರೂ ಇದು ನಮ್ಮ ಕೆಲಸ ಅಂತೇಳಿ ನಾವು ವಿಡಿಯೋನ ಮಾಡೇ ಮಾಡ್ತೀನಿ. ಸ್ನೇಹ ಪಪ್ಪ ಬರೋಲ್ರಲ್ಲ ಇನ್ನ? ಎಷ್ಟೊತ್ತಾಯ್ತ್ರಿ ಹೋಗಿ ಯಜಮಾನ್ರು ಬರೋವಲ್ರು. ಅಯ್ಯವ್ವ ಸುಸ್ತಾಗ್ಬಿಟ್ಟೈತೆ ನಮಗಂತ್ರಿ ಈಗ. ಈ ಥರ ನೈಟ್ ಬಸ್ ಸ್ಟ್ಯಾಂಡ್ನಾಗ ನಾವು ನಿಂತಿರೋದು ತವ್ರ ಮನೆ ಬರತ್ನ್ಯಾಗ ರೀ. ಹೋಗತ್ನ್ಯಾಗ ಬೆಳಗ್ಗಿನ ಹೋಗಿರ್ತೀವಿ, ರಿಟರ್ನ್ ಬರಾಗ ನೈಟನೇ ಆಗ್ತದೆ ನೋಡ್ರಿ. ಅದನ್ನ ಬಿಟ್ರೆ ಮತ್ತೆ ಎಲ್ಲಿ ಬೇರೆ ಕಡೆ ಹೋಗಲ್ಲಲ್ಲ. ಸೊ ಹಾಗಾಗಿ ತವ್ರ ಮನೆ ಕಡೆ ಹೋಗಿ ಬಂದ್ರೇ ಈ ನೈಟ್ ಟೈಮ್ದಾಗ ಬಸ್ ಸ್ಟ್ಯಾಂಡ್ನಾಗ ಇರೋದು ನಾವು. ಸುಸ್ತು ಸುಸ್ತು ಆಗತ್ತದಪ್ಪ.
ಈಗ ಬಂದ್ರು ನೋಡ್ರಿ ಸ್ಕೂಟಿ ತಗೊಂಡು. ನಡಿ ಪಿಲು,
ಹ್ಞೂ.
ನಡಿ. ಇವ್ವ, ಇದು ಮುಂದೆ
ಏ ಡ್ಯೂಟಿ.
ಇದು ಮುಂದೆ ಇಲ್ಲೇನ್ರಿ?
ಹ್ಞೂ.
ಒತ್ತು ಮಾವ ಅದನ್ನ.
ಇದೆ ಆಟಾಡಿಗೆ.
ಬೇಡ ಬೇಡ, ಹೋಲ್ ಬಿಡು, ತೆಗೆದು ಬಿಡ ಕಡೆ. ಇದು ಮುಂದೆ ಇಡ್ಲೇನ್ರಿ ಬೇಗ?
ಓ, ಇದು ಕೊಬ್ಬರ मध्ये कोपरा ती.
ಬೇಡ, ವೈನ್ ಆಗಲ್ಲ ಅದು.
ಹ್ಞೂ.
ನಡಿ ಪಿಲ್ಲು, ಬಾ ಕುಂದ್ರ ನೀ ಮೊದ್ಲ. ತೆಗಿ ಇದನ್ನ. ಅಯ್ಯವ್ವ, ಕಾಲಿಡೋದನ್ನ ಮಾ. ನಡ್ರಿ ಹೋಗೋಣ ಮನೆಗೆ. ಲಗುಟ್ ಬರ್ರಿ. ಸೊ ಯಜಮಾನ್ರು ನೋಡ್ರಿ ನಮ್ಮನ್ನ ಇಲ್ಲಿ ಮನೆ ಹತ್ರ ಬಿಟ್ರು, ಚಾವಿ ಕೊಟ್ಟಾರ, ತೊಗೊಂಡು ಮ್ಯಾಗ ಹೋಗ್ಬೇಕು ನೋಡ್ರಿ ಸದ್ಯಕ್ಕೆ ನಾವು. ಅವ್ರದ್ದೇನೋ ಮತ್ತೆ ಕೆಲಸ ಐತೆ ಅಂತೇಳಿ ಹೋಗ್ಯಾರ. ನಡಿಯಪ್ಪ, ಸುಸ್ತಾಗ್ಯಾರ ಒಂಚೂರು, ಬಂದು ರೆಸ್ಟ್ ತೊಗೊಂಡು ನಾಳೆಗೆ ಮತ್ತೆ ಮಾಮೂಲಿ ಕೆಲಸ ಚಾಲು ಆಗ್ತಾವ್ರಿ. ಮಂಗಳವಾರ ನಾಳೆಗೆ, ಇವತ್ತು ಸೋಮವಾರ ಸೂಟಿ ಇತ್ತು ಹಂಗಂತೇಳಿ ನಾವು ಕೂಡ ಹೋಗಿ ಬಂದ್ವಿ. ನಡಿ, ರೆಸ್ಟ್ ಮಾಡ್ರಿ ಅಂದ್ರೆ ಕೇಳಲ್ಲ ಪಪ್ಪ. ನಡಿ. ಏನವ ಇದು ರೊಟ್ಟಿನ ಬಾಕ್ಸ್. ಅಲ್ಲಿ ಇನ್ನೊಬ್ರು ಹೌಸ್ ಕೀಪಿಂಗ್ ಮಾಡಕ್ಕೆ ಬರ್ತಾರಲ್ಲ ಆಂಟಿ, ಯಾರಾದರೂ ಕೊಟ್ಟಿದ್ರೆ ಇಲ್ಲಿ ತಂದು ಇಟ್ಟಿರ್ತಾರೆ ರೀ, ಆಮೇಲೆ ಒಯ್ತಾರೆ. ಚಲ ಚಲ ಹೋ ಅಲೋ. ನೋಡ್ರಿ ಮನೆಗೆ ಅಂತೂ ಬಂದೀವಿ. ನಮ್ಮ ಹುಡುಗ ಎಷ್ಟು ಗುಡ್ ಬಾಯ್ ಅದ ನೋಡ್ರಿ, ಬಂದ ತಕ್ಷಣ ಡ್ರೆಸ್ ಚೇಂಜ್ ಮಾಡಕತ್ತಾನ. ಅವ್ರಿಗೆ ಈ ಥರ ಯಾರೇ ಆಗಲ್ಲ, ನಾವಿರಲಿ ಮಕ್ಳಿರ್ಲಿ, ಸೊ ಅವರಿಗೆ ಕಂಫರ್ಟಬಲ್ ಜಾಯ್ನ್ ಆಗೋ ಥರ ಬಟ್ಟೆಗಳು. ಎಲ್ಲಿಗಾರು ಹೋಗಿ ಬಂದ್ವಪ್ಪ ಅಂದ್ರೆ ಫಟ್ ದೇಶಿ ಫ್ರೆಶ್ ಆಗ್ಬಿಟ್ವಿ, ಡ್ರೆಸ್ ಚೇಂಜ್ ಮಾಡ್ಯಪ್ಪ ಅಂತಂದ್ರೆ ರಿಲ್ಯಾಕ್ಸ್ ಅಂತ ಅನಿಸ್ತದ. ಎಲ್ಲಿಗಪ್ಪ ಅಂತಂದ್ರೆ ಕಂಫರ್ಟಬಲ್ ಅನ್ಸೋದನೇ ಇಲ್ಲ. ನೋಡ್ರಿ ತಾನೇ ಚಡ್ಡಿ ತೊಗೊಂಡು ಟಿ ಶರ್ಟ್ ತೊಗೊಂಡು ನೋಡ್ರಿ ಚಂದ ಕೂತೈತಿ ಮುದ್ದು ಬಂಗಾರ. ಒಂದಾ ಬಂಗಾರ, ಅಯ್ಯ ಬಂಗಾರಿ ಸಿಂಗಾರಿ, ಎಲ್ಲಿಗೋ ಬಂದ್ವಪ್ಪ ನಾವು? ಎಲ್ಲಿಗೋ ಬಂದ್ವಿ?
ಮತ್ತೆ
ಬಸ್ ಸ್ಟ್ಯಾಂಡಿಗೆ ಹೋಗಿ ಬಂದ್ವಿ. ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಂದ್ವಿ. ಹಾಂ, ಯಾವ ಊರಿಗೆ ಹೋಗಿ ಬಂದ್ವಿ ನಾವು?
ದೊಡ್ಡ ಪಪ್ಪ, ದೊಡ್ಡ ಮಮ್ಮಿ.
ದೊಡ್ಡ ಪಪ್ಪ ದೊಡ್ಡ ಮಮ್ಮಿ ಊರಿಗೆ ಹೋಗಿ ಬಂದ್ವಲ್ಲ. ನೋಡ್ರಿ ನನ್ನ ಮುದ್ದು ಬಂಗಾರ ಎಷ್ಟು ಚಂದ ಟಿ ಶರ್ಟ್ ಹಾಕೋತೈತಿ. ಆಹಾ, ಅವ್ರ ಪಪ್ಪ ಬನೀನ್ ಹಾಕೊಳೋದು ನೋಡಿ ತಾನು ಹಂಗತೆ ಕಲ್ತ್ಕೊಂಡ ನೋಡ್ರಿ ಅವ್ರ ಪಪ್ಪನ ಕಡೆಯಿಂದ.
ನಿಧಿ ಶಿಕುಲ.
ದಿದಿ ದಿದಿ ಕಲ್ಸ್ರ, ಪಪ್ಪ ಕಲ್ಸ್ಯಾರ?
प्यांट घालायचं पण चड्डी घाल पण शिकवलं, पॅन्ट घाल पण शिकवले.
ಯಾರು ಕಲ್ಸ್ಯಾರ?
दीदी.
ದಿದ್ದಿ ಕಲ್ಸ್ಯಾಳನ? ನಾನು ನಿಮ್ಮ ಪಪ್ಪ ಕಲ್ಸ್ಯಾರ ಅಂದಿದ್ನಲ್ಲ, ಪಪ್ಪ ಕಲ್ಸಿಲ್ಲನಾ? ಹಾಂ, ಬಂಗಾರ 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 ಬಂಗಾರ.
मम्मी.
ಓಪ.
भात असं खात, पप्पा असं खायला शिकले.
ಕಸ ಕಾಯಲ್ಲ.
भात असं खाते, तसं खायला शिकले.
ಹ್ಞೂ, ಮತ್ತು ಅನ್ನ ಹಂಗೆ ಉಣ್ಬೇಕು. ಮತ್ತು ಅವ ಹಿಂಗೆ ಉಂತಾನ್ರಿ, ಭಾಳ ಸುದ್ದಿ ಇಲ್ಲ. 1 ಕಿಲೋ ಕೈ. ಆಲ್ರೆಡಿ 9:30 ಆಗೈತೆ ನೋಡ್ರಿ ಟೈಮ. 9:10 ಆಗೈತಿ, ಇದೊಂದು 10 ನಿಮಿಷ ಮುಂದೈತಿ. ಓಕೆ ರೀ, ಲಾಗನ್ನು ಎಂಡ್ ಮಾಡ್ತೀನಿ. ಸೊ ಎಷ್ಟು ಲಾಗ್ ಆಗ್ತಾವೋ ಗೊತ್ತಿಲ್ಲ, ಆದಷ್ಟು ಎಡಿಟಿಂಗ್ ಮಾಡತ್ನಾಗ ನೋಡಿ ಹಾಕಿರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ. ನಮಗಂತೂ ಭಾಳ ಖುಷಿ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ಅಕ್ಕ ಭಾಳ ಇರು ಇರು ಅಂತ ಫೋರ್ಸ್ ಮಾಡತ್ತಿದ್ಲು, ಮಾಮಾರು ಕೂಡ ಅಷ್ಟೇ ಫೋರ್ಸ್ ಮಾಡಿದರು. ನಮ್ಗೆ ನಾಳೆಗೆ ಮತ್ತೆ ಸ್ನೇಹನ್ ಸಾಲಿ ರಜೆ ಆಗ್ತದ.
मम्मी, मम्मी.
ಹಾಂ, ಹೇಳು.
होय, बस स्टँड पासून पप्पी मला काय बी दिली नाही.
ಬಸ್ ಸ್ಟ್ಯಾಂಡ್ದಾಗ ಪಿಲ್ಲುಗ ಏನೂ ಕೊಡ್ಸಿಲ್ಲ ಅಂತ್ರಿ. ಡೈರೆಕ್ಟ ಇಲ್ಲಿಂದ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋದ್ವಿ, ಮಹಾರಾಷ್ಟ್ರ ಬಸ್ ಸ್ಟ್ಯಾಂಡ್ಗೆ. ಅಲ್ಲಿಂದ ರಿಕ್ಷಾ ಹಿಡ್ಕೊಂಡು ಹೋಗ್ಬಿಟ್ವಿ.
मम्मी, मंचूरियन देते, मग घेऊन येते, मग नाही दिले.
ಸೊ ಮತ್ತು ಅಲ್ಲಿಂದ ಬರತ್ನ್ಯಾಗ ಡೈರೆಕ್ಟ್ ರಿಕ್ಷಾ ಹಿಡ್ಕೊಂಡು ಹೊಸ ಬಸ್ ಸ್ಟ್ಯಾಂಡ್ ಬಂದು ಹತ್ತಿಬಿಟ್ಟಿವಿ. ಎಲ್ಲಿ ಏನೂ ಆ ಕಡೆ ಈ ಕಡೆ ಹೋಗಲೇ ಇಲ್ಲ. ಹಾಗಾಗಿ ಬಸ್ನ್ಯಾಗ ಕೂತಾಗನೇ ನಾವು ಶಾಬುದಾನಿ ಮತ್ತು ಶೇಂಗಾ ತೊಗೊಂಡ್ವಿ. ಪಿಲ್ಲು ಅಂತೂ ಮಕ್ಕೊಂಡಿದ್ನ, ಆಕೆನೇ ಜಡ್ದ ಸ್ನೇಹನೇ. ಓಕೆ ರೀ, ಮತ್ತು ಎಲ್ಲಿಗಾದ್ರೂ ಒನ್ ಡೇ ಟ್ರಿಪ್ ಥರ ಹಿಂಗೆ ಹೋಗ್ಬೇಕು, ಆವಾಗ ಮತ್ತು ಇನ್ನಷ್ಟು ನಿಮ್ಗೆ ಜರ್ನಿ ಲಾಗ್ಗಳು ಸಿಗ್ತಾವ. ಇವಾಗ ಒಂಚೂರು ಲೈಫನ್ನು ನಾವು ಒಳ್ಳೆ ರೀತಿಯಾಗಿ ಲೀಡ್ ಮಾಡಕತ್ತೀವಿ.
पट्टी कुठे आहे तुझा? पट्टी कुठे आहे?
ಇದೇ ಥರ ನಮ್ಮ ಜೀವನನೂ ಕೂಡ ಆರಾಮ್ಸೆ ಇರಲಿ.
मम्मी, दीदी माझं पट्टा घेतले होते, कुठे तर ठेवून टाकली.
नाही नाही, दिदी काढून ठेवते दिदी. सकाळी तर ती हुडकून दिली ना. ಒಳ್ಳೊಳ್ಳೆ ಲಾಗ್ಗಳು ಬರಲಿ, ಒಳ್ಳೊಳ್ಳೆ ಲೈಫ್ ಲೀಡ್ ಮಾಡೋ ಥರ ನಿಮ್ಮೆಲ್ಲರ ಒಂದು ಆಶೀರ್ವಾದ ಕೊಡ್ರಿ. ನೀವು ಕೂಡ ನಿಮ್ಮದು ಜೀವನ ಒಳ್ಳೆಯ ರೀತಿಯಿಂದ ಸಾಗಲಿ.
तू तोच काढून घे.
ಏನೆಲ್ಲ ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿರಲ್ಲ, ಅದು ಕೂಡ ನಿಮಗೂ ನನಸಾಗಲಿ.
तोच काढून ठेवून.
ನನ್ನ ಜೀವನದೊಳಗೂ ನನ್ನ ಕನಸುಗಳು ಕೂಡ ನನಸಾಗಲಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದೇ ಥರ ಇರಲಿ ಅಂತ ಕೇಳ್ತಾ, ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ಇನ್ನೊಂದು ಲಾಗ್ದೊಂದಿಗೆ ಸಿಗ್ತೀನಿ. ಬಾಯ್.